ಈಶ್ವರಪ್ಪ ಹಿಂಗ ಒದರಿ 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 ಈಗ ಕುಂತಾನ ಅದಕ್ಕ ಮಾನ್ಯ ಒಬ್ಬ ಮುದಿ ಕೇಳ್ತಿದ್ಲ ಹಳ್ಳಿಯಾಗ ನನಗ ಒಂದ್ ಎಮ್ಮಿ ಕರ ಅವ್ರ ಮನೆಗೆ ಹಿಂಗ ಒದರ್ತಿತ್ತು ಇಲ್ಲೇ ನಮ್ಮ ಬಿಜಾಪುರ ಅಖಂಡ ಜಿಲ್ಲೆ ಒಂದೈತಿ ಎಮ್ಮಿ ದೊಡ್ಡ ಎಮ್ಮಿ ದೊಡ್ಡ ಎಮ್ಮಿ ಅಖಂಡ ಬಿಜಾಪುರ ಜಿಲ್ಲೆದಾಗ ಒಂದ್ ಗೊಡ್ಡೆ ಎಮ್ಮಿ ಐತಿ ಗೊತ್ತಿಲ್ಲ ಅವನ ಸೂಟು ಬೂಟು ಹಾಕೊಂಡು ಅವನ ಕೇಸರಿ ಸಾಲ ಹಾಕೊಂಡು ಹೇಳ್ತಾರೆ ಎಲ್ಲ ಜಾತಿಗೂ ನಾವು ಯಾರು ಬಿಟ್ಟಿಲ್ಲ ಹಾಲ್ಮದ ಸಮಾಜದವ್ರಿಗೆ ಓಟ್ ಹಾಕ್ಬೇಡ ಅಂತನ ಪಂಚಮಶಾಲಿಗೆ ಓಟ್ ಹಾಕ್ಬೇಡಂತನ ಅಲ್ಪಸಂಖ್ಯಾತರಿಗೆ ಓಟ್ ಅಂತಾನೆ ಅದು ಮೊದಲ ಕತ್ತತಿ ಎಮ್ಮೆ ಸಾಕರ ಗೊಡ್ಡಿ ಎಮ್ಮೆ ಅದು ಅದು ಇಲ್ಲ ಏನಿರ ಅದಕ್ಕೆ ಮೊದಲ ಚಟ ಬಿದ್ದ ಅದಕ್ಕೆ ಮಣ್ಣು ಹೇಳಿ ಸೂಕ್ಷ್ಮವಾಗಿ ನೀನೇನು ಪಂಚಮಸಾಲಿಂಗೊಬ್ಬರ ಹುಟ್ಟಿಲ್ಲ ನಿನ್ನಿಂದ ಏನು ಪಂಚಮಸಾಲಿ ಸಮಾಜ ನಿಂತಿಲ್ಲ ನಿಂತೋದು ಇಲ್ಲ ನೀನು ಬಾಯಿ ಬಂದ್ ಮಾಡಿದಿ ಬಾ ಚಲೋ ನೀನ್ ಇದೇ ರೀತಿ ಒದಗಿದೆ ಅಂದ್ರೆ ಈಶ್ವರಪ್ಪನ ಗತಿ ನಿನಗೆ ಬಂದ ಬರುತ್ತನ್ನೋದ ಏನು ಒದಗ್ತಾನ ಹಂಗೆ ಒದಗ ಒದ್ರುದಂದ್ರೆ ಎತ್ತ ಒದ್ದು ಅವ್ರಿಗೆ ಓಟ್ ಆಗ್ಬಿಡೋದ್ರಂತೆ ಇವ್ರಿಗೆ ಓಟ್ ಆಗ್ಬಿಡದಂತೆ ಇವ್ರಪ್ಪನ್ ಅಪ್ಪ ನನ್ನ ದೇಶ ಇವ್ರ ಅಪ್ಪ ಮಾಡಿ ಜಾತಿ ನೀನು ಬರ್ಬೋದು ನಿನ್ನ ಬಗ್ಗೆ ಮಾತಾಡ್ಕೊಡು ಏನ್ ಎಲ್ಲಿ ಹೋದಲ್ಯೋ ಅಲ್ಪಸಂಖ್ಯಾತನ ಬೇಯೋದು ಇವಾಗ ಅನ್ಮಾಗ ಹಿಂದ ಚೇಸ್ ಆಗಿದ್ದಾಗ ಟಿಪ್ಪು ಸುಲ್ತಾನ ಟೋಪಿನಿಟ್ಟುಕೊಳ ಟಿಪ್ಪು ಸುಲ್ತಾನ್ ಕಡಗಾನಿಡ್ಕೊಡು ಎತ್ತಾಳ ಎಲ್ಲ ಮಾಡ್ಯ ಈಗ ಬೇಡ ಏನ್ ಎತ್ತಾಗ ಮಾತಾಡೋದು ಎಲ್ಲರೂ ಇವ್ರೊಬ್ಬರ ಉಟ್ಬಿಟ್ಟಾರ ಪಂಚಮ ಸರ್ಯ ಮತ್ ಯಾರು ಮುಖ್ಯ ಇಲ್ಲ ಬೇರೆದು ಏನ್ ಈ ಜಿಲ್ಲಾ ಈ ಎರಡು ಜಿಲ್ಲಾ ಗೊತ್ತಿಲ್ಲ ನಮ್ಮ ಇವ ಹೆಂಗಿತ್ತ ಅನ್ನೋದ್ ಅದಕ್ಕೆ ಬಾಯಿ ಬಂದ್ ಮಾಡಿದ್ರೆ ಚಲೋ ಯಾಕಂದ್ರೆ ಹೇಳ್ತಿದ್ರು ಮನೆ ಮುದುಕಿ ನೋಡ ಅಯ್ಯಪ್ಪ ಬಾಳ ಒದಿತ್ತು ಎಮ್ಮಿಕರ ಈಗ ಒದ್ ಒದರಿ ಮುಂಚೆ ಸತ್ತ ಬಿಡ್ತಂತೆ ನೋಡ್ ಹಂಗ ಆಗತ್ ಗಿ ಒದ್ರಿ ಒದರಿ ಬಾಯಿ ಒದರಿ ಒದರಿ ಸಹಾಯ ಪರಿಸ್ಥಿತಿ ಆಯ್ತು ಅಟ್ಟ ಈಗ ಒದರದ ಅವ್ ಗತಿ ಏನೇ ಇಲ್ಲ ಯಾಕಂದ್ರೆ ಅವ್ರ ಪಕ್ಷದ ನಾಯಕರ ಬಗ್ಗೆ ಓದ್ಲತಾನ ಬೇರೆ ಪಕ್ಷದವ್ರ ಬಗ್ಗೆ ಓದಿರ್ತಾನ ಎಲ್ಲಾ ಜಾತಿಯವರ ಬಗ್ಗೆ ಓದ್ತಾನದ ಚೆನ್ನಾಗಿದೆ ವಿಚಾರ ಅದಕ್ಕೆ ಅದು ಒಂದ್ ಒಂದ್ರಿ ಕಾಯಿಲೆ ಖಾಲಿ ಆಗದ ಅದಕ್ಕೆ ದಯವಿಟ್ಟು ಯಾರು ತೆರಿಗೆ ಇರಿಸ್ಕೊಬಾರ್ರಿ ಇವತ್ತು ತಾವೆಲ್ಲರೂ ಯಾರ ಮಾತುಗೂ ಹೋಗ್ಕೊಡ್ಬಾರ್ದು